ನಮಸ್ಕಾರ ಎಲ್ಲರಿಗೂ. ಬನ್ನಿ, ಈ ಒಂದು ವಿಡಿಯೋದಲ್ಲಿ Eicher double five seven tractor ಮಾರಾಟಕ್ಕಿದೆ. ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡೋದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ರೈತ ಬಾಂಧವರೇ. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹಾಗೆ ನಿಮ್ಮ ಯಾವುದೇ ಹಳೆಯ ಟ್ರ್ಯಾಕ್ಟರ್ ಮಾರಾಟಕ್ಕಿದ್ದರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರನ್ನು ಹಾಕಿರ್ತೇನೆ ಸ್ನೇಹಿತರೆ, ಆ ನಂಬರಿಗೆ ವಾಟ್ಸಪ್ ಮಾಡಿ ಸ್ನೇಹಿತರೆ. ಬನ್ನಿ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ. ನೀವೇನು ವಿಡಿಯೋದಲ್ಲಿ ನೋಡುತ್ತಿದ್ದಾರ ಸ್ನೇಹಿತರೆ, Eicher double five seven five star ಸ್ನೇಹಿತರೆ. ಈಗೇನು ಫೋಟೋದಲ್ಲಿದೆ ಇದೇ ಸ್ನೇಹಿತರೆ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ನೇಹಿತರೆ. ಕೇವಲ ಬರೋ ಸಾವಿರ ಗಂಟೆ ಸ್ನೇಹಿತರೆ ಮಾತ್ರ ರನ್ನಿಂಗ್ ಆಗಿರೋದು. ಈಗೇನು ನೋಡಿ, ಶೋರೂಮ್ ಕಂಡೀಷನಲ್ಲಿದೆ ಗಾಡಿ, ಟೈರ್ ಮಾತ್ರ ಫುಲ್ ಇದೆ ಸ್ನೇಹಿತರೆ. ಈ ಒಂದು ಗಾಡಿ ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ ಸ್ನೇಹಿತರೆ. ಈ ಗಾಡಿ ಸಿಂಗಲ್ ಓನರ್ ಸ್ನೇಹಿತರೆ. ಈಗೇನು ನೋಡ್ತಿದ್ದಾರೆ ಇದೇ ಗಾಡಿ ಸ್ನೇಹಿತರೆ, single owner, full good condition ಹೊಂದಿದೆ ಸ್ನೇಹಿತರೆ. ಈ ರೈತರಿಗೆ ಅಮೌಂಟಿನ ಕೊರತೆ ಇರೋ ಕಾರಣಕ್ಕೆ ಮಾತ್ರ ಸ್ನೇಹಿತರೆ ಗಾಡಿಯನ್ನು ಮಾರಾಟಕ್ಕೆ ಇಟ್ಟಿದ್ದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಸ್ನೇಹಿತರೆ ಆರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ ಮಾಲೀಕರು. ಮಾತನಾಡು ಕುಳಿತುಕೊಂಡು ಮಾತನಾಡುವಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಅನಿಸಿರ್ಬೋದು ಸ್ನೇಹಿತರೆ, ಯಾಕಪ್ಪ ಈ ಹೊಸ ಗಾಡಿ ಮಾರ್ತಿದ್ದಾರೆ ಅಂತ. ಏನು ಯಾವುದೇ ರೀತಿಯ ತೊಂದರೆ ಇಲ್ಲ ಸ್ನೇಹಿತರ ಗಾಡಿಯಲ್ಲಿ. ಈ ಗಾಡಿ ಕ್ಯಾಶ್ ಕೊಟ್ಟು ತಂದಿದ್ದಾರೆ ಸ್ನೇಹಿತರೆ, ಫುಲ್ ಅಮೌಂಟ್ ಕಟ್ಟೆ ಕೊಟ್ಟು ತಂದಿದ್ದಾರೆ ಸ್ನೇಹಿತರೆ. ಏನು ಅಮೌಂಟಿನ ಕೊರತೆ ಇರೋ ಕಾರಣಕ್ಕೆ ಗಾಡಿಯನ್ನು ಮಾರ್ತಿದ್ದಾರೆ ಸ್ನೇಹಿತರೆ. ಐಷರ್ ಡಬಲ್ ಫೈವ್ ಸೆವೆನ್ ಸ್ನೇಹಿತರೆ, ಸಿಂಗಲ್ ಓನರ್, ಸಿಲ್ವರ್ ಕಲರನ್ನು ಹೊಂದಿದೆ ಸ್ನೇಹಿತರೆ. ಹುಕ್ ಬೆಡ್ಡಿಂಗ್ ಟಾಪ್ ಬಂಪರನ್ನು ಹೊಂದಿದೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.